ಕಲಿಕೆಗೆ ನಾನಾ ರೀತಿಯ ರೂಪವಿದೆ. ಕಲಿಕೆಗೆ ನಾನಾ ರೂಪ, ಕಲಿಕೆಗೆ ಎಲ್ಲರಿಗೂ ದೊರೆಯುವಂತಿರುವಂಥದೇ ಕಲಿಕೆ. ಕಲಿಕೆಗೆ ನಾನಾ ರೂಪ, ಕಲಿಕೆ ಎಲ್ಲರಿಗೂ ದೊರೆಯುವಂತಿರುವಂತಿದೆ. ಎಲ್ಲರಿಗೂ ಸಾರಿ ಸಾರಿ ಹೇಳಬೇಕು ಈ ಕಲಿಕೆಯ ಮಹತ್ವ ಎನ್ನುವುದು ಒಂದು ಮಾತು. ಎಲ್ಲರಿಗೂ ಸಾರಿ ಸಾರಿ ಹೇಳಬೇಕು ಈ ಕಲಿಕೆಯ ಮಹತ್ವವನ್ನು. ಹಾಗೆ.
ಕಾನನವಾಸ ಕಲಿಯುಗ ವರದ ಕಾಲಿನ ಬಳಿ ನಾ ಬಂದೆ, ನಿನ್ನ ಕಾಲಿನ ಬಳಿ ನಾ ಬಂದೆ, ಈ ಕೇಸದಿಂಪಾಗಲೇ ನಾ ಕಂಡೆ. ಕಾನನವಾಸ ಕಲಿಯುಗ ವರದ. ಕಾಲಿನ ಬಳಿ ನಾ ಬಂದೆ. ಕಲಿಯುಗ ವರದ ಕಾನನವಾಸ. ಸ್ವಾಗತವನ್ನ ಬಯಸುತ್ತೇನೆ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪರವಾಗಿ, ಗ್ರಾಮದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಸಿ ಆರ್ ಪಿ ಆದಂತಹ ಉಮಾ ಎಸ್ಮಾರ್ ಅವರು ಸಹ, ಈ ವೆಂಕಟೇಶ್ವರ್ ಅವರು, ಹೊಸಕೋಟೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ವೆಂಕಟೇಶ್ವರ್ ಅವರು ಬಯಸುತ್ತೇನೆ. ಗ್ರಾಮ ಪಂಚಾಯತ್ ಹಾಗೆ ಇದೇ ಗ್ರಾಮದ ಮುಂಚಿನ ಮಾದೇಶ್.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಪ್ರಜೆಗಳು ಅನ್ನೋದಕ್ಕಿಂತ ಸಹ ಹೆಚ್ಚಾಗಿ ಯುವಕರು ದೇಶದ ಬೆನ್ನೆಲುಬು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಕಿವಿ ಮಾತು. ಸರ್ಕಾರಿ ಶಾಲೆಯಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳು ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ದೇಶಕ್ಕೆ ಹಾಗೂ ರಾಜ್ಯಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಕೂಡ ಪೋಷಕರಾಗಿ ನಾವು ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಚಿಂತನೆಯಿಂದ ನಾವು ಖಾಸಗಿ ಶಾಲೆಗಳಲ್ಲಿ, ಕಾನ್ವೆಂಟ್ಗಳಲ್ಲಿ ಸೇರಿಸ್ತಾ ಇದ್ದೇವೆ.
ಈ ಅರಿವು ಕಾರ್ಯಕ್ರಮ ಎಲ್ರಿಗೂ ಒಂದು ಇದು ಮಾಡ್ತಾ ಇರೋದು ಕಲಿಕೆ ಹಬ್ಬ, ಮಕ್ಕಳಲ್ಲಿ ಎಲ್ಲಿಗೂ ಒಂದು ಅರಿವು ಮೂಡಿಸ್ತಕ್ಕಂಥ ಆ, ಒಂದು ಜಾಗೃತಿ. ಇದಕ್ಕೆ ಗ- ಗ್ರಾಮಸ್ಥರು ಹೆಚ್ಚಿನ ಸಹಕಾರ ಕೊಟ್ಟು ಇನ್ನೂ ಹೆಚ್ಚಿಗೆ ರೀತಿಯಲ್ಲಿ ಬರಬೇಕಿತ್ತು. ಆದರೆ ಕಾರಣ ಕೆಲಸಗಳ ಕಾರಣಾಂತರದಿಂದ ಬಂದಿಲ್ಲ. ಈ ಅರಿವು ಕ್ರಮ ಕಾರ್ಯಕ್ರಮ ಮಾಡ್ತಾ ಇರೋದೇ ಇದೊಂದು ಕಲಿಕೆ, ಜನ ಜ- ಜಾಗೃತಿ ಮೂಡಿಸ್ತಾ ಇರೋದು. ಆದ್ದರಿಂದ ಇದು ಈ ಮೂಡಳ್ಳಿ ಗ್ರಾಮದಲ್ಲಿ ಯಶಸ್ವಿಯಾಗಿ ಮಲ್ರಾಜನಹುಂಡಿ ಮೂಡಳ್ಳಿ ಎರಡು ಸಹಯೋಗದೊಂದಿಗೆ ಯಶಸ್ವಿಯಾಗಿ ನಡೆದಿದೆ. ಈ ವಿದ್ಯಾರ್ಥಿಗಳಲ್ಲಿ ಹೇಳೋದಿಷ್ಟೇ, ತಮ್ಮ ಮೂಡಳ್ಳಿ ನಮ್ಮ ಮಲ್ರ ನಮ್ಮ ಮಲ್ರಾಜನಹುಂಡಿಲಂತೂ ಸ್ಟ್ರೆಂತು ಇಲ್ವೇ ಇಲ್ಲ. ದಯವಿಟ್ಟು ಈ ಥರ ಎಜುಕೇ ಶಿಕ್ಷಣ ಎಲ್ಲೂ ಸಿಗ್ತಾ ಇಲ್ಲ. ನಾವು ಹಿಂಗೆ ಸುಂದರ ಹೇಳ್ದಾಗೆ ಗ್ರ ಪ್ರೈವೇಟ್ ಸ್ಕೂಲ್ಗಳಲ್ಲಿ ನೀವು ಐವತ್ತು ಸಾವಿರ ಲಕ್ಷ ಕೊಟ್ಟರು ಇಂಥ ಎಜುಕೇಷನ್ ಸಿಗ್ತಾ ಇಲ್ಲ. ಯಾಕಂದರೆ ಇಲ್ಲಿರೋರೆಲ್ಲ ಡಿಗ್ರಿ ಡಿಗ್ರಿ ಮಾಡಿ ಒಂದು ಎಂಟ್ರೆನ್ಸ್ ಎಕ್ಸಾಮಲ್ಲಿ ಪಾಸಾಗಿ ಬಂದಿರೋಂಥ ಶಿಕ್ಷಕರು. ಇವರಿಗೆಲ್ಲ ಮೆರಿಟ್ ಮೇಲೆ ಬಂದು ಇಲ್ಲಿಗೆ ನಿಮಗೆ ಕೋಚಿಂಗ್ ಕೊಡ್ತಾ ಇರೋದು.
ಬೆಳ್ಳಿಯ ಮೋಡ ಅಲ್ಲಿ ಬೆಳ್ಳಕ್ಕಿ ನೋಡ, ತಂಗಾಳಿ ಹಾಡ ಕೇಳೋ ಕಾವೇರಿ ನೋಡ, ಮೂಡಣ ಮನೆಯಿಂದ ಬಾನಂಚಿನವರೆಗೂ ಹಸುರಿನ ಸೀರೆಯಲಿ ಬಂಗಾರದ ಸೆರಗು.
ಮೇಘರಾಜನ ಬೆನ್ನೇರಿ ತೇಲುತ್ತಿರುವ ಆಸೆ, ಸೂರ್ಯದೇವನ ಮಗಳಾಗಿ ತೇರು ತರುವಾಸೆ, ಗಿಳಿಗಳ ಎದೆ.
ಠಾಕರೆ ಸಾಹೇಬ್ರವರೇ, ನಮ್ಮ ಮಹಾರಾಣಿ ಅಪ್ಪಣೆಯಾಗಿದೆ, ನೀವು ಇನ್ನು ದಯಮಾಡಿಸಬಹುದು.
Okay okay.
ಬಂದ ವಿಷಯ?
ಕಪ್ಪ ಕೇಳುವುದಕ್ಕೆ.
ಏನು ಕಪ್ಪ?
ಹೌದು, ಮನ್ರೋ ಒಪ್ಪಂದದ ಪ್ರಕಾರ ನೀವು ಕಪ್ಪ ಕೊಡಲೇಬೇಕು.
ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಡನೆ ಉತ್ತೀರಾ ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಟ್ಟೀರಾ, ಇಲ್ಲ ಹೊರೆ ಹೊತ್ತೀರಾ, ಇಲ್ಲ ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟೀರಾ, ನಿಮಗೇಕೆ ಕೊಡಬೇಕು ಕಪ್ಪ?
ಆ ಚೆನ್ನಮ್ಮರಾಣಿ.
ಮುಚ್ಚು ಬಾಯ್. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ಕೊಡುವಷ್ಟು ಸೊಕ್ಕೇನಾ ಮಗನ ನಿನಗ? ಇಲ್ಲಿ ಕಟ್ಟಲೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ.
ಇಂಥ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ?
ಅದು ಕನ್ನಡಿಗರ ಹುಟ್ಟುಗುಣ.
ಹೀಗೆ ಜಂಬ ಕೊಚ್ಚಿಕೊಂಡು ಮೈಸೂರು ಮಣ್ಣು ಪಾಲಾಯಿತು.
ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ನಿಂತಿರುವ ನರಿಯ ಜಾತಿಯರಲ್ಲವೇ ನೀವು? ಕಿತ್ತೂರು ರಾಣಿ ಎದುರು ಕಪ್ಪ ಕೇಳುವ ನಾಲಿಗೆ ಸೀಳಿದೋಯಿತು.
ಇನ್ಸಲ್ಟ್ ರಾಣಿ ಸಾಹೇಬ, ನೀವು ಕಂಪನಿ ಕಟ್ಟಲೆ ಮೀರುತ್ತಿದ್ದೀರಿ.
ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವಲ್ಲವೇ?
ಓ
ಏ ತ್ಯಾಕರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಚ್ಚಿ ನಾಯಿಗೆ ಹೆಂಗ್ ಗೊತ್ತೈತಿ? ಇದಕ್ಕೆ ಎಚ್ಚರಿ ಕವಿಗಳ ಬೀಡೈತಿ, ಹಂಜಿಕೆ ಉದ್ರಿಂದ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀ ಜೀವ ಭಯ ತೋರಿಸ್ತಿ. ಬದುಕ ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನುಳಿಸೋ ಆಸೆ ನಮಗೂ ಇಲ್ಲ. ಏ ರಾಯಣ್ಣ, ಹಿಂದೆ ಸರಿ ಯುದ್ಧದಲ್ಲಿ ನೋಡಿಕೊಳ್ಳೋಣ.
ಸಿ ಆರ್ ಪಿ ಅವರಾದಂಥ ಕವಿತಾ ಮೇಡಮ್ ರವರೇ, ಸುತ್ತೂರು ನಮ್ಮ ಕ್ಲಸ್ಟರ್ನ ಮೇಡಮ್ ರವರೇ, ಎಲ್ಲ ಮುಖ್ಯ ಶಿಕ್ಷಕರೇ, ಈ ಶಾಲೆಯ ಗೌರವಾನ್ವಿತ ಮುಖ್ಯ ಶಿಕ್ಷಕರೇ ಹಾಗೂ ಎಲ್ಲ ಇಲ್ಲಿ ಆಗಮಿಸಿರುವಂತ ಶಿಕ್ಷಕರೇ ಹಾಗೂ ವಿದ್ಯಾರ್ಥಿ ಸ್ನೇಹಿತರೆ ಹಾಗೂ ಪೋಷಕ ವರ್ಗದವರೇ, ಮಕ್ಕಳ, ನಿಜವಾಗೂ ಇಲ್ಲಿ ಒಂದು ವಿಶೇಷವಾದಂತ ಹಬ್ಬ ಇವತ್ತು ನಡೀತಾ ಇದೆ. ಕಲಿಕೆ ಸಾಧನೆ ಸಾಧಕನ ಸೊತ್ತೇ ವಿನ ಸೋಮಾರಿ ಸೊತ್ತಲ್ಲ. ಇಲ್ಲಿ ಸಾಧನೆ ಮಾಡಿದವ್ರು ಮಾತ್ರ ಇಲ್ಲಿ ಬಂದಿರೋ.
ಯಾಕೆಂದ್ರೆ ಈ ಈ ವಿಷಯ ಇಲ್ಲಿ ನಡಿಬೇಕು ಅಂತ ಹೇಳಿ ಇಡೀ ನಮ್ಮ ಕ್ಲಸ್ಟರ್ ನಲ್ಲಿ ಕುತ್ಕೊಂಡು ಈ ಮೂಡಳ್ಳಿ ಶಾಲೆಯಲ್ಲಿ ಈ ಹಬ್ಬವನ್ನ ಮಾಡ್ಲೇಬೇಕು ಅಂತೇಳಿ ನನ್ನ ಸಿ ಆರ್ ಪಿ ಅವರು ನಾವೆಲ್ಲ ಸೇರಿ ನಮ್ಮೆಲ್ಲ ಮುಖ್ಯ ಶಿಕ್ಷಕರು ಸೇರಿ ಒಂದು ತೀರ್ಮಾನವನ್ನು ಮಾಡಿ ಇಲ್ಲಿ ಮಾಡ್ಲಿಲ್ಲ ಅಂದ್ರೆ ಈ ಊರ್ನಲ್ಲಿ ಈ ಹಬ್ಬ ಆಗ್ತಿರ್ಲಿಲ್ಲ, ಇಷ್ಟೊಂದ್ ಜನ ಸೇರ್ಲಿಕ್ಕೆ ಆಗ್ತಿರ್ಲಿಲ್ಲ. ಬೇಕಾ ಬೇಡವಾ? ಇಲ್ಲಿ ಬೇಕಲ್ಲಪ್ಪ. ಪ್ರತಿ ನಮ್ಮ ಕ್ಲಸ್ಟರ್ ಅಲ್ಲಿ ಒಂದೊಂದು ಶಾಲೆಯಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದ್ರೆ ಪೋಷಕ ವರ್ಗಕ್ಕೆ ಗಮನ ಬರುತ್ತೆ, ಇಲ್ಲಿ ಏನೇನ್ ನಡೀತದೆ ಅಂತ ಗಮನಿಸ್ತಾರೆ. ಯಾವ ಬೇರೆಯವರು ದುಡ್ಡು ಇಸ್ಕೊಂಡ್ ಮಾಡ್ತಾರೋ ಅದಲ್ಲ, ಶ್ರಮಪಟ್ಟು ಮಾಡುವಂತ ಕೆಲಸವನ್ನ ನಮ್ಮ ಶಿಕ್ಷಕ ಬಳಗ ಮಾಡ್ತಾರೆ. ನೀವೆಲ್ಲರೂ ನಮ್ಮ ಶಿಕ್ಷಕರಿಗೆ ಜೋರ ಚಪ್ಪಳೆಯ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ.
ಕಾರಣೀಭೂತರಾಗಿ ಉದ್ಘಾಟನಾ ಕಾರ್ಯಕ್ರಮವನ್ನ ಇಷ್ಟು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಸೋಮೇಗೌಡ ಸರ್ ಅವರಿಗೆ ಕ್ಲಸ್ಟರ್ ಪರವಾಗಿ, ಈ ಊರಿನ ಪರವಾಗಿ, ಗ್ರಾಮಸ್ಥರ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಕಾರ್ಯದ ಒತ್ತಡ ತುಂಬಾ ಇದ್ರೂ ಸಹ ಅವರು ಸಮ ಇದಕ್ಕೆ ಸಾಮಾನ್ಯ ಸಭೆಗೆ ತೆರಳಬೇಕಾಗಿದ್ರು ಸಹ, ಕಾರ್ಯದ ಒತ್ತಡ ಇದ್ರೂ ಸಹ ಇಷ್ಟೊಂದು ಸಮಯವನ್ನು ನಮ್ಮ ಜೊತೆಗೆ ಕಳೆದು ಉದ್ಘಾಟನಾ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಶ್ರೀಯುತ ರಾಜು ಸರ್ ಅವರಿಗೆ ಆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ನೀವು ಮಾತಾಡ್ದೆಲ್ಲ ರೆಕಾರ್ಡ್ ಆಗುತ್ತೆ ಅದರಲ್ಲಿ.
ಹಾಗೆ ಸುಂದರ್ ಅವರು ಗ್ರಾಮ ಪಂಚಾಯತಿ ಸದಸ್ಯರು, ಅವರು ಸಹ ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರಿಗೆ ತಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ವೇದಿಕೆ ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ಅವರಿಗಾಗಿ ಮಾಡ್ತಾ ಇದ್ದೇವೆ. ಹಾಗೆ ನಿಂಗರಾಜು ಅವರು ಡೈರಿ ಅಧ್ಯಕ್ಷರು, ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಹಾಗೆ ಮಾಜಿ ಗ್ರಾಮ ಪ್ರ ಗ್ರಾಮ ಪಂಚಾಯತಿ ಸದಸ್ಯರಾದ ಕುಮಾರ್ ಅವರು ಈ ವೇದಿಕೆ ಮೇಲೆ ಆಸೀನರಾಗಿದ್ದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಡೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಹಾಗೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಹಾದೇವಮ್ಮ ಇವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹಾಗೂ ಇನ್ನೋರ್ವ ಸದಸ್ಯರಾದ ಪುಷ್ಪ ಮೇಡಮ್, ಇವರು ಸಹ ಗ್ರಾಮ ಪಂಚಾಯತಿ ಸದಸ್ಯರು, ಇವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿದ್ದಾರೆ. ಅವರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಹೊಸಕೋಟೆ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ವೆಂಕಟೇಶ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾರೆ. ಅವರಿಗೂ ಹಾಗೂ ಶಾ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರಿಗೂ ಹಾಗೂ ವೇದಿಕೆ ಮೇಲೆ ಇರುವ ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಗ್ರಾಮಸ್ಥರು ಹಾಗೂ ಎಸ್ ಡಿ ಎಂ ಸಿ ಅವರು, ಹಾಗೆ ಇಲ್ಲಿ ಆಗಮಿಸಿರುವ ಎಲ್ಲ ಶಾಲೆಯಿಂದ.
ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಅಲ್ಲಿ ಔಟ್ ಆಯ್ತು. ಆನೆ ಸುಲ್ತಾನ್ದಾನೆ ಆ ಊರಾನೆ ಬಿಜಾಪುರದಾನೆ ಇಲ್ಲಿಗೆ ಬಂತು. ಆಟ ಗೆಲ್ಲಕ್ ಬಂತು. ಚಪ್ಪಾಳೆ ತಟ್ರಿ ಪಾಪ, ಚೆನ್ನಾಗಿ ಬಂದಿದ್ದಾರೆ. ವೆರಿ ಗುಡ್, ತುಂಬಾ ಚೆನ್ನಾಗಿ ಬಂದ್ರು.
ನಿಧಾನ ನಿಧಾನ ನಿಧಾನ, ಎಲ್ಲರೂ ನಿಧಾನ ನಿಧಾನ ನಿಧಾನ.
ವಾ, ಹೋಯ್ತು.
ಎರಡು ರೈಟ್.
ನೋಡ್ಬಾರ್ದು ನೀನು, ಮಗು ಹಿಂತಿರ್ಕೊಂಡು ನೋಡ್ಬಾರ್ದು. ವೆರಿ ಗುಡ್. ಉಂಡಿಯ ಶಾಲೆ ವಿದ್ಯಾರ್ಥಿ ಮತ್ತು ಪೋಷಕರು. ಇರ್ಲಿ ಇರ್ಲಿ ಇರ್ಲಿ. ಹೋಗ್ತಾ ಇದೀವಿ ನಾವು. Very good.
ನೋಡಿ, ಇನ್ನು ಹತ್ತು ಸೆಕೆಂಡ್ ಇದೆ, ಐದು ಸೆಕೆಂಡ್ ಇದೆ, ಬೇಗ ಬಂದ್ಬಿಟ್ರೆ ಆಯ್ತದೆ. ಊದಿ ಜೋರಿಗೆ. ಬನ್ನಿ ಬನ್ನಿ, ಓಡಿ ಬನ್ನಿ, ಓಡಿ ಬನ್ನಿ, ಓಡಿ ಬನ್ನಿ. ಹಾ, ಆಯ್ತು, ಸೂಪರ್ ಸೂಪರ್ ಸೂಪರ್. ಬನ್ನಿ ಬನ್ನಿ ಇದಕ್ಕೆ. ವಾ,
ಊದ್ ಊದಿ. ಬಲೂನ್ ಬೇರೆ ಕೊಡಿ.
ಇಲ್ಲ, ಹಳೆವಲ್ಲ ಸ್ನಾನ ತರ ಊದಿರ್ತಾರೆ ನೋಡಂತ. ಹಾ ಹಾ, ಬ್ಯಾಲೆನ್ಸ್ ಬರಲ್ಲ ಓದೋದು. ನೈ ನೈ, ಕೈ ಬಿಡಿ, ಬಿಡಿ ಸೈತಾವ್ರ ಅವ್ರು ಇದಕ್ಕೆ. ಬಿಡಿ ಬಿಡಿ, ಕೈ ಬಳಸಂಗಿಲ್ಲ, ಕೈ ಬಳಸಂಗಿಲ್ಲ. ವೆರಿ ಗುಡ್, ಬನ್ನಿ, ಓಡಿ ಓಡಿ ಓಡಿ. ಮೂರು, ಓಡಿ, ಇನ್ನು ಮೂವತ್ತು ಸೆಕೆಂಡ್ ಇದೆ. ಓಡಿ ಓಡಿ, ಕೈ ಬಿಡಿ, ಕೈ ಬಿಡಿ. ಬೀಡಿ ಹಿಡಿದ ಅಭ್ಯಾಸ ಆಗ್ಬಿಡುತ್ತೆ.